ನಮಸ್ಕಾರ, ನಾನು ಶೋಭಾ. ಬಿಗಿನರ್ಸು ಫಸ್ಟ್ ಟೈಮ್ obbattu ಮಾಡೋವಾಗ ಹೂರ್ಣ ನೀರು ನೀರಾಗ್ಬಿಡುತ್ತೆ ಒಬ್ಬೊಬ್ಬರಿಗೆ, ಎಲ್ಲರಿಗೂ ಅಲ್ಲ. ಅಕಸ್ಮಾತಾಗಿ ಫಸ್ಟ್ ಟೈಮ್ ನಾವು obbattu ಮಾಡುವಾಗ ಹೂರ್ಣ ನೀರು ನೀರಾಗ್ಬಿಟ್ಟಿದೆ ಅನ್ನೋರು ಟೆನ್ಷನ್ ಏನು ತಗೋಬೇಡಿ, ಇದನ್ನು ಗಟ್ಟಿ ಮಾಡ್ಬೋದು. ನಿಮ್ಮ ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಬಳಸೆ ತುಂಬ ಸುಲಭವಾಗಿ ಗಟ್ಟಿ ಮಾಡ್ಬೋದು. ನೋಡಿ ತೋರಿಸ್ತೀನಿ. ಗಟ್ಟಿ ಅವಲಕ್ಕಿ ಆಗಲಿ ಇಲ್ಲ ಹುರ್ಗಡ್ಲೆ ಆಗಲಿ, ಈ ಇಂಗ್ರೀಡಿಯೆಂಟ್ಸ್ ಅಂತೂ ಮನೇಲಿ ಇದ್ದೇ ಇರ್ತಾವಲ್ಲ, ಈ ಎರಡರಲ್ಲಿ ಒಂದು ಇಂಗ್ರೀಡಿಯೆಂಟ್ಸ್ ತಗೋಬೇಕಷ್ಟೇ. ಇದನ್ನು ಚಿಕ್ಕ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಂಬರ್ಬೇಕು. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಎರಡು ಇಂಗ್ರೀಡಿಯೆಂಟ್ಸಲ್ಲಿ ಒಂದು ಇಂಗ್ರೀಡಿಯೆಂಟ್ಸ್ ಮಾತ್ರ ನೀವು ಪೌಡ್ರ್ ಮಾಡ್ಕೊಂಬಂದು ಈ ಹೂರ್ಣ ನೀರು ನೀರಾಗಿದೆಯಲ್ಲ, ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗಟ್ಟಿ ಮಾಡ್ಕೋಬೋದು. ಇಲ್ಲ ನಮ್ಮ ಮನೇಲಿ ಆ ಎರಡು ಇಂಗ್ರೀಡಿಯೆಂಟ್ಸು ಆಗೋಗಿದೆ, ಏನು ಮಾಡೋದು? ಆ ಟೈಮಲ್ಲಿ ನಿಮ್ಮ ಮನೇಲಿ ಗೋಧಿ ಹಿಟ್ಟಾಗಲಿ ಇಲ್ಲ ಕಡಲೆ ಹಿಟ್ಟಾದರೂ ಇದ್ದೇ ಇರುತ್ತಲ್ವಾ, ಈ ಎರಡು ಇಂಗ್ರೀಡಿಯೆಂಟ್ಸಲ್ಲಿ ಹೆಂಗೆ ಗಟ್ಟಿ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ನೋಡಿ. ನಿಮ್ಮ ಹೂರ್ಣನೂ ನೀವೆತ್ತಿ ಬಾಣಲಿಗೆ ಹಾಕ್ಬಿಡ್ಬೇಕು. ನೋಡಿ, ಬಾಣಲಿಗೆ ಹಾಕ್ಬಿಟ್ಟು ಬಿಸಿ ಆಗಬೇಕು, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಆದಮೇಲೆ ಗೋಧಿ ಹಿಟ್ಟಾಗಲಿ ಇಲ್ಲ ಕಡಲೆ ಹಿಟ್ಟಾಗಲಿ ಈ ಎರಡು ಇಂಗ್ರೀಡಿಯೆಂಟ್ಸಲ್ಲಿ ಒಂದು ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೇಕಷ್ಟೇ. ಫಸ್ಟಲ್ಲೇ ಎಲ್ಲ ಒಂದೇ ಸತಿಗೆ ಸೇರಿಸ್ಬಾರ್ದು ಹಿಟ್ಟು, ಒಂದು 2 ಸ್ಪೂನ್ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ. ಇನ್ನೂ ಮೆತ್ತ ಮೆತ್ತಗಂದರೆ ನೀರು ನೀರಾಗೇ ಇದೆ ಅಂತಂದರೆ ಇನ್ನೂ ಸ್ವಲ್ಪ ಸೇರಿಸಿ. ಇಲ್ಲ ನಮಗೆ ಹೂರ್ಣ ಗೊತ್ತಾಗಲ್ಲ ಅನ್ನೋರು ನೋಡಿ ಹಿಂಗೆ ಸ್ಪೂನ್ ಇಡಬೇಕು ಮಧ್ಯದಲ್ಲಿ. ಸ್ಪೂನ್ ಬಿದ್ದೋಗಿದೆಯಾ ಅಂದರೆ ಇನ್ನೂ ಒಂದು ಸ್ಪೂನ್ ಸೇರಿಸ್ಕೊಳ್ಳಿ. ಇಲ್ಲ ಸ್ಪೂನ್ ನಿಂತ್ಕೊಂಡೇ ಇದೆ ಅಂತಂದರೆ ಬಿಟ್ಬಿಡಿ. ಹೂರ್ಣ ಕರೆಕ್ಟಾಗಿ ಬಂದಿದೆ ಅಂತ. ತಣ್ಣಗಾದ್ಮೇಲೆ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಿಮಗೆ ಏನು ಕಮ್ಮಿ ಬೆಲ್ಲ ಏನು ಕಮ್ಮಿ ಆಗುತ್ತೆ ಹಂಗೇನಿಲ್ಲ, ನಾವು ಬರೀ ಒಂದೆರಡು ಸ್ಪೂನಷ್ಟು ಗೋಧಿ ಹಿಟ್ಟು ಸೇರಿಸಿರ್ತೀವಲ್ಲ, ಕರೆಕ್ಟಾಗೇ ಇರುತ್ತೆ, ಏನು ಕಮ್ಮಿ ಏನು ಅನಿಸಲ್ಲ. ನೀವು ಪ್ಲೇಟ್ ಮುಚ್ಚೋ ಬದಲು ಹೂರ್ಣದ ಮೇಲೆ ಆದಷ್ಟು ಬಟ್ಟೆ ಮುಚ್ಚಿ, ಅವಾಗ ತುಂಬ ಚೆನ್ನಾಗಿರುತ್ತೆ ಹೂರ್ಣ. ಫಸ್ಟ್ ಟೈಮ್ ಮಾಡೋರು ಆದಷ್ಟು ಬೇಳೆ ಬಿಸಿ ಮಾಡುವಾಗ ಕುಕ್ಕರಲ್ಲಿ ಇಡಬೇಡಿ. ಕುಕ್ಕರಲ್ಲಿಟ್ಟರೆ ನಾವು ಒಂದು ವಿಸಿಲ್ಗಿಟ್ರೂ ಒಂದೊಂದು ಸತಿ ನುಣ್ಣಗಾಗೋಗುತ್ತೆ ಬೇಳೆ. ನೀವು ಕುಕ್ಕರ್ ಬಳಸೋ ಬದಲು ಓಪನ್ ಪಾತ್ರೆಯಲ್ಲಿ ಬಿಸಿ ಮಾಡ್ಕೊಳ್ಳಿ, ಬಿಗಿನರ್ಸ್ ಮಾತ್ರ. ನಾನು ಮಣ್ಣಿನ ಪಾತ್ರೆ ಬಳಸಿದ್ದೀನಲ್ಲ, ನಿಮಗೆ ಮಣ್ಣಿನ ಪಾತ್ರೆ ಏನು ಬೇಡ. ಮಣ್ಣಿನ ಪಾತ್ರೆಯಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತಂತ ನಾನು ಮಣ್ಣಿನ ಪಾತ್ರೆ ಬಳಸ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಇರೋ ಓಪನ್ ಪಾತ್ರೆಯಲ್ಲೇ ಮಾಡ್ಕೋಬೋದು. ನೋಡಿ, ನೀರು ಬಿಸಿ ಆದಮೇಲೆ ತೊಗರಿಬೇಳೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಕುಕ್ಕಿಂಗ್ ಆಯಿಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ತಾ ಮತ್ತೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನೊರೆ ಬರ್ತಾ ಇದೆಯಲ್ಲ, ಇದನ್ನು ಒಂದು ಸ್ಪೂನು ಸೈಡಲ್ಲಿ ಒಂದು ಬಟ್ಲಿಟ್ಕೊಂಡು ಆ ಮೇಲೆ ಬರೋ ನೊರೆನೆಲ್ಲ ತೆಗೆದು ಬಿಡಬೇಕು. ಸೈಡಲ್ಲೆಲ್ಲ ತೆಗೆದುಬಿಡಿ. ಈ ಥರ ತೆಗಿತಾ ಇದ್ದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸೈಡ್ ತೆಗೆದ್ಬಿಟ್ಟು ಸ್ಪೂನ್ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಸ್ವಲ್ಪ ಹೊತ್ತು ಆದಮೇಲೆ ನೋಡಿ, ಬೇಳೆ ನೋಡ್ತಾ ಇರಬೇಕು ನೀವು. ಸ್ವಲ್ಪ ಹೊತ್ತು ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಬೇಳೆ ಸ್ವಲ್ಪ ಒಡೆದಂಗಿರುತ್ತೆ. ನೀವು ಕೈಯಲ್ಲಿ ಬೆರಳಲ್ಲಿ ಹಿಂಗೆ ಅಂದಾಗ ನೋಡಿ ಮೆತ್ತಗೆ ಮ್ಯಾಶ್ ಆಗ್ತಾ ಇದೆಯಲ್ಲ, ಇವಾಗ ಪರ್ಫೆಕ್ಟಾಗಿ ಆಗಿದೆ. ತಕ್ಷಣ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ.
ಇದನ್ನು ಒಂದು ಸ್ಟ್ರೈನರಿಂದ ಆ ನೀರು ಸಪ್ರೇಟ್ ಮಾಡ್ಕೊಳ್ಳಿ. ಈ ಕಟ್ಟು ಇದರಲ್ಲಿ ನಾವು obbattu ರಸ ಮಾಡ್ಕೋಬೋದು. ಮತ್ತು ಈ ಬೇಳೆ ಬೆಂದಿದೆಯಲ್ಲ, ಇದನ್ನು ನೀವೇನು ಮಾಡಬೇಕಂತಂದರೆ ಮತ್ತೆ ನೀವು ಯಾವುದು ಬೇಳೆ ಬಿಸಿ ಮಾಡೋಕ್ಕೆ ಪಾತ್ರೆ ಬಳಸಿರ್ತೀರಲ್ಲ, ಅದೇ ಪಾತ್ರೆ ಒಳಗೆ ಮತ್ತೆ ಹಾಕ್ಬಿಟ್ಟು ನಿಮಗೆ ಬೆಲ್ಲ ಎಷ್ಟು ಬೇಕು, ನಾನು ಎರಡು ಈಕ್ವಲ್ ತಗೊಳ್ತಾ ಇದ್ದೀನಲ್ಲ, ನಿಮಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕನ್ನೋರು ಇನ್ನೂ ಒಂದೆರಡು ಸ್ಪೂನ್ ಸೇರಿಸ್ಕೊಂಡು ಹೂರ್ಣ ರೆಡಿ ಮಾಡ್ಕೋಬೋದು. ನೋಡಿ, ನಾನು ಫಸ್ಟಲ್ಲಿ ಗಟ್ಟಿ ಮಾಡಿಟ್ಟಿದ್ದು ಹೂರ್ಣದಲ್ಲಿ obbattu ನೋಡಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ನೀವು ಹೂರ್ಣ ಮಾಡಿದ್ಮೇಲೆ obbattu ಮಾಡುವಾಗ ಬಾಳೆ ಎಲೆನೇ ಬಳಸಿ, ಪ್ಲಾಸ್ಟಿಕ್ ಕವರ್ ಅದನ್ನು ಬಳಸೋ ಬದಲು ಬಾಳೆ ಎಲೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಬಾಳೆ ಎಲೆ ಸಾಮಾನ್ಯವಾಗಿ ಎಲ್ಲರಿಗೂ ಸಿಗುತ್ತೆ, ಸ್ವಲ್ಪ ಜನಕ್ಕೆ ಸಿಕ್ಕದಿರ ಇರ್ಬೋದು, ಇನ್ನೆಲ್ಲರಿಗೂ ಬಾಳೆ ಎಲೆ ಸಿಕ್ಕೇ ಸಿಗುತ್ತಲ್ಲ. ನೀವು ಬೇರೆ ಪ್ಲಾಸ್ಟಿಕ್ ಕವರ್ ಮೇಲೆ ಬೇರೆ ಬೇರೆ ಶೀಟ್ಸು ಸಿಗುತ್ತೆ ಅಂತ ಅದರಲ್ಲಿ ಮಾಡೋ ಬದಲು ಒಂದು ಸತಿ ಬಾಳೆ ಎಲೆಯಲ್ಲಿ ಟ್ರೈ ಮಾಡಿ ನೋಡಿ. ಆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗೇ ಬರುತ್ತೆ obbattu ಮಾತ್ರ ಟೇಸ್ಟು. ನೋಡಿ, ಬಾಳೆ ಎಲೆ ಮೇಲೆ ತಟ್ಟೋದು ತುಂಬ ಸುಲಭ. ಈ ಥರ ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಲಟ್ಸ್ಕೊಳ್ಳೂಬೋದು ನೀವು. ಮತ್ತು ಬಿಸಿ ಹೆಂಚ್ ಮೇಲೆ ಆ ಬಾಳೆ ಎಲೆಯಲ್ಲೇ ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ನಿಧಾನವಾಗಿ ಹಿಂಗೆ ಅಂದರೆ ಸಾಕು, ನೀಟಾಗಿ ಬಂದುಬಿಡುತ್ತೆ. ನಿಮಗೆ ಎಷ್ಟು ದೊಡ್ಡದಾಗಬೇಕೋ, ಎಷ್ಟು ತೆಳುವಾಗಬೇಕೋ ಅಷ್ಟು ದೊಡ್ಡದು obbattu ಮಾಡ್ಕೋಬೋದು ಬಾಳೆ ಎಲೆ ಮೇಲೆ. ಟ್ರೈ ಮಾಡಿ ನೋಡಿ ಬೇಕಂದರೆ. ಎರಡೂ ಕಡೆ ಸುಟ್ಟುಬಿಟ್ಟು ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಏನು ಜಾಸ್ತಿ ಏನು ಬೇಡ, ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎರಡೂ ಕಡೆ ಸುಟ್ಟುಬಿಟ್ಟು ಮತ್ತು ಬಾಳೆ ಎಲೆ ಮೇಲೇ ಇಡಿ, ಆವಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಸೈಡಲ್ಲಿ ಬಾಳೆ ಎಲೆನೇ ಇಟ್ಟಿದ್ದೀನಿ. ನಮಗೆ ಬಾಳೆ ಎಲೆ ಸಿಕ್ಕಲ್ಲ ಅನ್ನೋರು ಏನು ಮಾಡೋಕ್ಕಾಗಲ್ಲ, ಸಿಗುತ್ತೆ ಇವಾಗ ಸಾಮಾನ್ಯವಾಗಿ ಮನೆಗಳ ಹತ್ರನೋ ಇಲ್ಲ ನಮಗೆ ಸಿಗುತ್ತೆ ಅನ್ನೋರು ಖಂಡಿತ ಇದನ್ನು ಟ್ರೈ ಮಾಡಿ. ಬಾಳೆ ಎಲೆಯಲ್ಲಿ ನೀವು ಒಂದು ಸತಿ ಬಾಳೆ ಎಲೆಯಲ್ಲಿ ಟ್ರೈ ಮಾಡಿ ಮತ್ತೆ ಬಂದು ನನಗೆ ಕಾಮೆಂಟ್ ಹಾಕಿ ಟೇಸ್ಟ್ ಹೆಂಗಿತ್ತಂತ. ನೋಡಿ, ಒಂದಿಷ್ಟು ಒಬ್ಬಟ್ಟಾಗಿದೆ, ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.